ಹರಿರೇ ಸಹವಾಸಿ ಮೆಚ್ಚಿದೆ.
ದೇವರ ಭಕ್ತಿ ಬೆಳಗ್ಗೆ.
ನನ್ನ ಹೆಸರಿಗೆ ಅನ್ವರ್ಥನಾಮ ಎನ್ನುವಂತೆ ನನ್ನ ಮೇಲೆ ದಯವನ್ನ ಸಾರಿಸಿದೆ.
ಓಹೋ, ಏನು
ಸತ್ಯ ಹೇಳಬೇಕ, ನಿನ್ನಲ್ಲಿ ದುಡುಕ್ಲಿಕ್ಕೆ ಬಂದಂತವ ನಾನು ಎಣಿಸಿದ್ದೆ.
ಮತ್ತೆ ಕಪ್ಪ ಬೇಕು ಅಂತ ಕೇಳಿ
ವೃತ್ತಿಪರರಿಗೂ ಹವ್ಯಾಸಿಗಳಿಗೂ ಜಗಳಾಗುತ್ತದೆ. ಯಾಕೆ ಇಲ್ಲಿ ಬಂದಿದ್ದೇನೆ ಕೇಳು.
ಯಾಕೆ?
ಒಂದು ನಾಡಿನ ಸಾಮ್ರಾಟ್ ನೀನು, ಧನ ಕನಕಾದಿಗಳನ್ನು ಹೊಂದಿದವ ನೀನು.
ಹಾ ಹಾ
ವೀರನಾದಂತಹ ನನಗೊಬ್ಬನಿಗೆ ವೀರನಾದಂತಹ ಬಂಧು ಬೇಕು ಎನ್ನುವುದಾಗಿ ಬೇಕಾಗಿತ್ತು.
ಹೌದಾ? ಬಂದು ಬೇಕು.
ಹಾಗಾಗಿ ನಿನ್ನನ್ನ ಬಂಧುವಾಗಿ ನಿನ್ನ ವೀರತನವನ್ನ ಪರೀಕ್ಷಿಸಲೋಸ್ಕರ ಇಲ್ಲಿವರೆಗಾಗಿ ಬಂದೆ.
ಹಾ, ಏನು ಮಾತಂದ್ರೆ?
ಹರಿರೇ ಸಹವಾಸ ಮೆಚ್ಚಿದೆ. ನನಗೊಬ್ಬಳು ಪುರದ್ರೂಪಿ ಹೆಣ್ಣು ಮಗಳಿದ್ದಾಳೆ.
ಹಾ
ಷೋಡಶ ಪ್ರಾಯಭರಿತೆಯಾಗಿರುವಂತಹ ಆಕೆಯ ಹೆಸರು ಕಾಮಾಕ್ಷಿ ಎಂಬುದಾಗಿ.
ಹಾ ಓಹೋ,
ಆತಳನ್ನ ನಿನಗೆ ಇದ್ದು ನಿನ್ನನ್ನ ಮದುವೆಯಾಗಿ ನಿನ್ನನ್ನು ಅಳಿಯನಾಗಿ ನಮ್ಮದಾದಂತಹ ಬಾಂಧವ್ಯವನ್ನು ಬೆಳೆಸಿಕೊಳ್ಳಬೇಕೆನ್ನುವಂತಹ ಇಚ್ಛೆ ಆಕಾಂಕ್ಷೆ ನನ್ನದು.
ಹಾ
ಏನು?
ಅಯ್ಯ, ಋಣಾನುಬಂಧ ಅಂತ ಹೇಳುವುದು ಇದಕ್ಕೆ. ನಿನ್ನ ಮಗಳಾದಂತಹ ಕಾಮಾಕ್ಷಿಯನ್ನು ನಾನು ನೋಡದೇ ಇರುವವಲ್ಲ, ಒಮ್ಮೆ ನೋಡಿದ್ದೆ, ಮೆಚ್ಚಿದ್ದೆ.
ಆಹಾ, ಓಹೋ,
ಆದರೆ ನಾವೇ ತೀರ್ಮಾನ ಮಾಡುವುದಕ್ಕಾಗುವುದಿಲ್ಲ. ಗುರು ಹಿರಿಯರಿಗೂ ನಿಶ್ಚಯಿಸಿರುವ ಮದುವೆಯೇ ನಿಜವಾದಂತಹ ಭವಿಷ್ಯವನ್ನು ಭದ್ರಗೊಳಿಸುವ ಮದುವೆ.
ಅದು ಸಂಸ್ಕಾರ.
ದೇವಿಯ ಅನುಗ್ರಹ ನೋಡು, ನೀನೇ ಯುದ್ಧಕ್ಕೆ ಬರುವ ಹಾಗಾಯಿತು. ಕಪ್ಪ ಕೊಡು ಅಂತ ನನ್ನಲ್ಲಿ ಕೇಳಿದೆ, ಕೇಳಿದ್ದು ನೀನು, ಕನ್ಯಾರೂಪವಾಗಿ ಕಪ್ಪ ಕೊಡ್ಲಿಕ್ಕೆ ಹೊರಡುವುದು ಈಗ ನೀನು.
ಆಗಲಪ್ಪ, ನಮ್ಮ ನಿಮ್ಮ ಬಾಂಧವ್ಯ ಈ ನೆರೆ ರಾಜ್ಯಗಳ ಬಾಂಧವ್ಯವಾಗಿ ಪರಿಣಾಮವಾಗಿದೆ
ಹಾ, ಒಂದು ಕೊರತೆ ಇತ್ತು, ರಾಜನಾದ ಮದುವೆ ಆಗಲಿಲ್ಲ ಎನ್ನುವ ಕೊರತೆ, ಅದು ಪೂರ್ಣವಾಯಿತು.
ಅಲ್ಲವೇ?
ಇದು ನಮ್ಮ ಕಾರಣದಿಂದ ಆದದ್ದಲ್ಲ, ಏಳನೆಯದ್ದಾದ ದೈವ ಚಿಂತನೆ.
ಅಲ್ಲವೇ?
ಕರ್ಣಿಕಾ ದೇವಿಗೆ ಶಂಕರ ತಂತ್ರಿಗಳ ಉಪದೇಶದಂತೆ ಮಂತ್ರ ಮಂತ್ರದಿಂದ ಇಲ್ಲಿ ನೆಲೆಯನ್ನು ಸ್ಥಾಪಿಸಿದ್ದಾಯಿತು. ಅಮ್ಮ ಅವತ್ತು ನೆನಪಿಸಿದಂತಹ ಮದವೂರ ಗಣಪತಿಯ ಕ್ಷೇತ್ರ ಅಭಿವೃದ್ಧಿ, ಅದರ ಬಗ್ಗೆ ನೆನಪಿನಲ್ಲಿಟ್ಟುಕೊಂಡು ಆ ಕ್ಷೇತ್ರ ಅಭಿವೃದ್ಧಿ ಮಾಡಿ. ಆ ಕ್ಷೇತ್ರ ಅಭಿವೃದ್ಧಿ ಆಗುವುದಿಲ್ಲ. ದೇವರಿಗೆ ಆದಾಯ ಬೇಕು ಅಂತ ದೇವರಿಗೆ ಆದಾಯ ಕಟ್ಟುವುದಲ್ಲ, ದೇವರಿಗೆ ತಿನ್ನಿಸಿ ತಿನ್ನ ಅಂತ ಅಪ್ಪ ಸೇವೆ ಕೊಡುವುದಲ್ಲ, ದೇವರಿಗೆ ಹೊಟ್ಟೆ ಹಸಿವೆ ಆಗ್ತದೆ ಅಂತ ನೈವೇದ್ಯ ಕೊಡುವುದಲ್ಲ.
ಅಲ್ಲವೇ? ಅಲ್ಲವೇ?
ನಾವು ಕೊಟ್ಟದ್ದಕ್ಕಿಂತ 100 ಪಾಲು ಹೆಚ್ಚು ನಮಗೆ ಸಿಗ್ತದೆ ಅಂತ ಕೊಡುವುದು.
ಅಲ್ಲವೇ?
ಹಾಗಾಗಿಯೇ ಕ್ಷೇತ್ರ ಅಭಿವೃದ್ಧಿ ಅಂತ ಯಾರು ಮನಸ್ಸು ಮಾಡ್ತಾರೆ ಅವರು ಕೊಟ್ಟದ್ದಕ್ಕಿಂತ 100 ಪಟ್ಟು ಹೆಚ್ಚು ಸಿಗಲಿ, ಹೆಚ್ಚು ಸಿಗುತ್ತದೆ ಎನ್ನುವಂತಹ ಆರ್ಥಿಕ ಸಮಾಜದಲ್ಲಿ ಮುಂದುವರಿಯೋಣ.
ಆಗಲೇ.
ಮೈಸೂರ ಹುಲಿಯೆಂದು ಹೆಸರಾದ ಟಿಪ್ಪು ಮೈಸೂರ ಆಳುತ್ತಿರಲು ಐಸಿರಿಯ ತೇರುತ್ತಲಿ ಒಂದು ದಿನ ವೈಭವದೇ ಮೈಸೂರ ಮೂಲಕಕ್ಕೆ ಬಂದ.
ಮೈಸೂರಿನ ಹುಲಿ, ಹೈದರಾಲಿಯ ಮಗ ಟಿಪ್ಪು ಸುಲ್ತಾನ್ ಹೆಸರು ಕೇಳಿದರೆ ಸಾಕು, ಬ್ರಿಟಿಷರು ಕಡ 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 ನಡುಗುತ್ತಾ ಇದ್ದಾರೆ. ಈ ಭರತ ಖಂಡದ ಹೆಚ್ಚಿನ ಎಲ್ಲ ರಾಜ್ಯಗಳಲ್ಲಿ ಬ್ರಿಟಿಷರು ವಸಾಹತನ್ನು ಸ್ಥಾಪಿಸಿದರು ಕೂಡ ಸಾಧಾರಣ 30 ವರ್ಷಗಳಾಯಿತು. ಈ ಕಡೆಗೆ ತಲೆ ಹಾಕಿ ಮಲಗುವುದಕ್ಕೂ ಅವರು ಮನಸ್ಸು ಮಾಡುತ್ತಾ ಇಲ್ಲ. ಕಾರಣ ಏನು? ಈ ಟಿಪ್ಪುವಿನ ಸಾಮರ್ಥ್ಯ, ಟಿಪ್ಪು ಸುಲ್ತಾನ್. ಆದರೆ ಮಾಡೋಣ, ಪ್ರಪಂಚದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಟಿಪ್ಪುವನ್ನು ವಿಮರ್ಶಿಸುತ್ತಾ ಇದ್ದಾರೆ. ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ಟಿಪ್ಪು ಅಂದ್ರೆ ಮತಾಂಧರಿದ್ದಾರೆ, ಜಿಹಾದಿ ಮನಸ್ಥಿತಿಯವರಿದ್ದಾರೆ. ಅಷ್ಟು ಮಾತ್ರವಲ್ಲ, ಅದೆಷ್ಟೋ ದೇವಸ್ಥಾನಗಳನ್ನು ಗುಡಿಗೈದವರಿದ್ದಾರೆ, ಅದೆಷ್ಟೋ ಮಂದಿಗಳನ್ನು ಮತಾಂತರಗೈದವರಿದ್ದಾರೆ. ದಕ್ಷಿಣ ಭಾರತವನ್ನೇ ಇಸ್ಲಾಮೀಕರಣಗೊಳಿಸಬೇಕು ಎನ್ನುವ ಹಾಗೆ ಪ್ರಯತ್ನಿಸುವವರಿದ್ದಾರೆ ಎನ್ನುವ ಹಾಗೆ ಕೆಲವರು ವಿಮರ್ಶೆ ಮಾಡುತ್ತಾ ಇದ್ದಾರೆ. ಹಾಗೆಂದು ಇನ್ನು ಕೆಲವರು ಏನನ್ನು ಹೇಳುತ್ತಾ ಇದ್ದಾರೆ, ಪ್ರಚಂಡ ಪರಾಕ್ರಮಿ ಇದ್ದಾರೆ, ದೇಶ ಭಕ್ತರಿದ್ದಾರೆ, ಈ ಸಮಾಜದಲ್ಲಿರುವ ಅದೆಷ್ಟೋ ಅನಿಷ್ಟ ವಿಚಾರಗಳನ್ನು ದೂರ ಮಾಡಿದಂತಹ ಮಹಾವ್ಯಕ್ತಿತ್ವವುಳ್ಳವ, ಮೈಸೂರಿನಲ್ಲಿ ರೇಷ್ಮೆ ಉದ್ಯಮವನ್ನು ಸ್ಥಾಪಿಸಿದವ, ಅದೆಷ್ಟೋ ಮಂದಿಗಳಿಗೆ ಬೇಕಾದಷ್ಟು ಸಂಪಾದನೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟವ, ಕಾವೇರಿ ನದಿಗೆ ಅಣೆಕಟ್ಟನ್ನು ಹಾಕುವುದಕ್ಕೆ ಯೋಜನೆಯನ್ನು ಮಾಡಿದವ, ಕೇರಳದಲ್ಲಿರುವಂತಹ ಒಂದು ಅನಿಷ್ಟ ಪದ್ಧತಿ ಸ್ಥಾನ ಕಪ್ಪ ಕೊಡುವುದು ಅದನ್ನು ಇಲ್ಲದಾಗಿಸಿದವ. ಈ ರೀತಿಯಾಗಿ ನನ್ನನ್ನು ಕೆಲವರು ಹೊಗಳುತ್ತಾ ಇದ್ರೆ ಇನ್ನು ಕೆಲವರು ತೆಗಳುತ್ತಾ ಇದ್ದಾರೆ. ಯಾರು ಏನೇ ಹೇಳಲಿ, ಟಿಪ್ಪು ಏನು ಎನ್ನುವ ಹಾಗೆ ಟಿಪ್ಪುವಿಗಲ್ಲದೆ ಇನ್ನೋರ್ವರಿಗೆ ತಿಳಿಯುವುದಕ್ಕೆ ಸಾಧ್ಯ ಇಲ್ಲ. ನಾಳೆ ದಿನ ಚರಿತ್ರಗಾರರು ನನ್ನನ್ನು ಹೇಗೆ ವಿಮರ್ಶಿಸುತ್ತಾರೋ ಹಾಗೆ ಇರಲಿ. ಆದರೆ ಇನ್ನೊಂದು ಸುದ್ದಿ ಬಂದಿದೆ, ಯಾರಲ್ಲಿ ಮಂತ್ರಿ ಬರುತ್ತದೆ.
ಇದು ವಂದಿಸಿಕೊಂಡಿದ್ದೇನೆ. ಮಂತ್ರಿಗಳ ಇತ್ತ ಕಡೆಗೆ ಬರಲಿ ಎಂಬ ಕರೆ ಆಯಿತು.
ರಕ್ಷಣಾ ಮಂತ್ರಿ ನೀನು, ಅರ್ಥಾತ್ ಸೇನಾಧ್ಯಕ್ಷ.
ನಿಜ. ಕರೆಸಿದ ಕಾರಣವೇನು ಎಂಬುದಾಗಿ ತಿಳಿಸಿದರೆ ಕೂಡಲೇ ನೆರವೇರಿಸಿಕೊಳ್ಳುತ್ತೇನೆ.
ಸೇನಾನಿ
ಕುಂಬಳೆಯ ಅರಸಂತೆ.
ಏನು ಅಧ್ಯಕ್ಷರೇ, ಮಲಬಾರ ಪ್ರದೇಶವನ್ನು, ತಿರುವಾಂಕೂರು ಪ್ರದೇಶವನ್ನು, ಅದೇ ರೀತಿಯಾಗಿ ಮಂಗಳೂರು ಪ್ರದೇಶವನ್ನು ನಾವು ಸ್ವಾಧೀನ ಮಾಡಿದ್ದೇವೆ.
ಇದು ರಾಜ. ನಿಜ.
ಎಲ್ಲ ಕಡೆಗಳಲ್ಲಿಯೂ ನಮ್ಮದಾದಂತಹ ಪ್ರಭುತ್ವವನ್ನು ನಾವು ಸ್ಥಾಪಿಸಿದ್ದೇವೆ.
ಹೌದು.
ಬ್ರಿಟಿಷರ ಯಾವ ಆಟಗಳು ಕೂಡ ಅಲ್ಲಿ ನಡೆಯುತ್ತಾ ಇಲ್ಲ. ಆದರೆ ಇನ್ನೊಂದು ಕಹಿ ವರ್ತಮಾನ ಬಂದಿದೆ.
ಏನದು?
ಮಂಗಳೂರು ಹಾಗೂ ಮಲಬಾರು ಮಧ್ಯಪ್ರದೇಶ ಹೇಳಿದರೆ ಮಲಬಾರಿನ ಉತ್ತರ ಪ್ರದೇಶ ಚಿಕ್ಕ ಒಂದು ರಾಜ್ಯವಿದೆ. ಕುಂಬಳೆ ಅರಸನಾಗಿ ಜಯಸಿಂಹ ಎನ್ನುವ ಆಳುತ್ತಾ ಇದ್ದಾನೆ. ಏನು ಮಾಡೋಣ? ನಮ್ಮ ಮಣ್ಣಿಗೆ ದ್ರೋಹವನ್ನು ಮಾಡುತ್ತಾ ಇದ್ದಾರೆ. ಬ್ರಿಟಿಷರೊಂದಿಗೆ ಸಂಪರ್ಕ ಸಾಧಿಸಿದ್ದಾನೆ. ಸಹಕಾರಿ ಮನೋಭಾವನೆಯನ್ನು ತಳೆದಿದ್ದಾನೆ. ಏನು ಮಾಡೋಣ?
ಬಿಡಿ ಚಿಂತೆಯನ್ನು, ಬಿಡಿ ಚಿಂತೆಯನ್ನು. ಏನು, ಜಯಸಿಂಹನು ಬ್ರಿಟಿಷರೊಂದಿಗೆ ಸೇರಿಕೊಂಡು ನಿಮಗೆ ಮೋಸವನ್ನು ಮಾಡುತ್ತಿದ್ದಾನೆ. ಇದನ್ನು ಸುಮ್ಮನೆ ಬಿಡಬಾರದು. ಆದ ಕಾರಣ ಸುರ ಸೇನೆಯನ್ನು ಸಜ್ಜುಗೊಳಿಸಿದ್ದೇನೆ. ಇನ್ನೇಕನ ಮುಂದುವರಿಣ ಆಗದೆ.
ಹಿಂದೆ ಕರಾವಳಿ ಭಾಗವನ್ನು ಸೇರುವುದಕ್ಕೆ ನಮಗೆ ಬಹಳ ಕಷ್ಟವಾಗುತ್ತಾ ಇತ್ತು. ಯಾಕೆ? ಮಧ್ಯಪ್ರದೇಶದಲ್ಲಿ ಕೊಡಗು ಎನ್ನುವ ರಾಜ್ಯವಿತ್ತು.
ನಿಜ.
ಆದರೆ ಕೊಡಗರೊಂದಿಗೆ ಎಷ್ಟೋ ಬಾರಿ ಹೋರಾಟವನ್ನು ನಡೆಸಿದ್ರು, ನಮಗೆ ಗೆಲ್ಲುವುದಕ್ಕೆ ಸಾಧ್ಯವಾಗಲಿಲ್ಲ.
ಹೌದು.
ಆಮೇಲೆ ಮೋಸದಿಂದ ಕೊಡಗರನ್ನು ಯುದ್ಧದಲ್ಲಿ ಸೋಲಿಸಿದೆವು. ಅದೆಷ್ಟೋ ಯುವಕರ ಶಿರಚ್ಛೇದನವನ್ನು ಮಾಡಿದೆವು.
ನಿಜ.
ಈಗ ಕೊಡಗು ನಮ್ಮ ಸ್ವಾಧೀನದಲ್ಲಿದೆ. ಆ ಕಾರಣದಿಂದ ಕರಾವಳಿ ಪ್ರದೇಶಕ್ಕೆ ದಂಡೆತ್ತಿ ಹೋಗುವುದಕ್ಕೆ ಸುಲಭ.
ನಿಜ.
ಸಿದ್ಧವಾಗಿದೆ ತಾನೇ ಸೈನ್ಯ?
ಸಿದ್ಧವಾಗಿದೆ.
ಮುಂದುವರಿಯೋಣ.
ಹಾಗೆ.
ವಿರೋಧಿಯಾದಂತಹ ಜಯಸಿಂಹ ಮಧೂರು ದೇವಸ್ಥಾನದಲ್ಲಿ ಅಡಗಿದ್ದಾರೆ. ವಿಚಾರ ಕೇಳಿದ ಕ್ಷಣ ಹೇಗೆ ಚಂಡ ಮಾರುತದ ಹಾಗೆ ಕ್ಷೇತ್ರದ ಬಳಿಗೆ ನಾವು ಬಂದಿದ್ದೇವೆ. ಕ್ಷೇತ್ರ ಕಾಣಿಸುತ್ತಾ ಇದೆ. ಏನು ನೋಡುತ್ತಾ ಇದ್ದೀರಿ? ಗುಡಿ ಗೋಪುರಗಳನ್ನು ಗುಡಿ ಮಾಡುತ್ತಾ ಮುಂದೆ ನಡೆಯೋಣ.
ಮಧುಪುರ ಕಡೆಗೆ.